ನಶಿಸಿದ ಜೀವಿಗಳ ಮರುಸೃಷ್ಟಿ ಪಯಣದಲ್ಲಿ ಅಮೆರಿಕದ colossal biosciences ಯಶಸ್ಸು ಕಂಡಿದೆ. ಸಾವಿರಾರು ವರ್ಷಗಳ ಹಿಂದಿನ ಡೈರ್ ತೋಳದ ಹಲ್ಲು ಮತ್ತು ತಲೆ ಬುರುಡೆಯಿಂದ ಡಿಎನ್ಎ ಆಯ್ದು ತೆಗೆದು ಅದೇ ಮಾದರಿಯ ತೋಳದ ಮರಿಗಳಿಗೆ ಮರುಜನ್ಮ ಕರುಣಿಸಿದ್ದು ಇದೇ ಕಂಪನಿ. ಕಾಲಗರ್ಭದಲ್ಲಿ ಸೇರಿಹೋದ ಉಣ್ಣೆ ಆನೆ, ಡೂಡು ಪಕ್ಷಿ ಮರುಸೃಷ್ಟಿ ಪ್ರಕ್ರಿಯೆಯೂ ಪ್ರಗತಿಯಲ್ಲಿದೆ. ಹೀಗಿರುವಾಗ ಸಾವಿರಾರು ವರ್ಷಗಳ ಹಿಂದೆ ವಿನಾಶವಾದ ಜೀವಿಗಳನ್ನು ಪುನರ್ ಸೃಷ್ಟಿಸುವ ಸಾಹಸ ಆಧುನಿಕ ಮಾನವನದ್ದು. ಹನ್ನೆರಡು ಸಾವಿರದ ಐನೂರು ವರ್ಷಗಳ ಹಿಂದೆ ನಶಿಸಿದ ಡೈರ್ ಜಾತಿಯ ಬೂದು ತೋಳ ಮರುಸೃಷ್ಟಿ ಜೀವಲೋಕದ ಹೊಸ ಸಾಧ್ಯತೆಗಳನ್ನು ತೆರೆದಿದೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಅಗಣಿತ ಜೀವ ಪ್ರಭೇದಗಳಿಗೆ ಭೂಮಿ ಏಕೈಕ ಆವಾಸ ಸ್ಥಾನ. ಸೃಷ್ಟಿಯ ಆದಿಯಿಂದ ಇಂದಿನವರೆಗೂ ಭೂಮಿಯ ಮೇಲಣದ ಜೀವಿಗಳಿಗೆ ಆಪತ್ತು ಇದ್ದದ್ದೇ. ಕಾಲಚಕ್ರದಲ್ಲಿ ಬೃಹತ್ ಡೈನೋಸಾರ್ಗಳೇ ಅವಸಾನಗೊಂಡಿದ್ದು, ಇನ್ನಷ್ಟು ಜೀವ ಪ್ರಭೇದಗಳು ವಿನಾಶ ಕಂಡಿವೆ, ಮತ್ತೊಂದಷ್ಟು ಅಳಿವಿನ ಅಂಚಿನಲ್ಲಿವೆ. ಪ್ರಾಣಿಯೊಂದು ವಿನಾಶವಾಗುವ ಕಾಲದ ಪರಿಸ್ಥಿತಿ ಇಂದಿಲ್ಲ. ಪರಿಸರ ಹೊಂದಾಣಿಕೆ ಸವಾಲು, ಹವಾಮಾನ, ಆಹಾರ ಸರಪಳಿ, ಮಾನವನ ಚಿಂತನೆಯೂ ಬದಲಾಗಿದೆ. ಉದಾಹರಣೆಗೆ ಉಣ್ಣೆ ಆನೆಗಳು ಹಿಮಯುಗದ ತುಂದ್ರಾ ಪ್ರದೇಶದಲ್ಲಿ ಬದುಕುತ್ತಿದ್ದವು. ಈಗ ಆ ಪ್ರದೇಶ ಹಿಮಗಲ್ಲಿನಿಂದ ಮುಕ್ತವಾಗಿದೆ ಅಥವಾ ಆ ಪ್ರದೇಶದಲ್ಲಿ ಕಾಡು ಬೆಳೆದಿದೆ. ಡೂಡು ಪಕ್ಷಿಗಳು ಮಾನವ ಅಥವಾ ಇತರ ಬಾಹ್ಯ ಪ್ರಾಣಿಗಳ ದಾಳಿಯಿಂದ ವಿನಾಶವಾಗಿವೆ. ಪುನರ್ ಸೃಷ್ಟಿಸಿದ ಜೀವಿಗಳಿಗೆ ತಂದೆ ತಾಯಿ ಅಥವಾ ಸಮಾನ ಜೀವಿ ಗುಂಪುಗಳಿಲ್ಲ. ಅವು ತಮ್ಮ ಸಹಜ ಜೀವನ ಕ್ರಮ ಅರಿತು ಆ ಪ್ರಕಾರ ಬದುಕಿ ಬಾಳುವ ಸಾಧ್ಯತೆಯಿಲ್ಲ. ಮರುಸೃಷ್ಟಿ ಪ್ರಾಣಿಗಳಲ್ಲಿ ಆರೋಗ್ಯ ಮತ್ತು ರೋಗ ನಿರೋಧಕತೆ ಅಲ್ಪ. ನಿರೋಧಕತೆ. ಇಂಥ ಜೀವಿ ಪ್ರಾಣಿಗಳನ್ನು ಒಮ್ಮೆಲೇ ಪರಿಸರದಲ್ಲಿ ಮುಕ್ತವಾಸಕ್ಕೆ ಬಿಡುವ ಸಾಧ್ಯತೆಯೂ ಇಲ್ಲ. ಹಲವು ವರ್ಷಗಳ ಕಾಲ ಅವುಗಳ ಆರೋಗ್ಯ, ವರ್ತನೆ ಮೇಲೆ ನಿಗಾ ಇಟ್ಟು ಸಂರಕ್ಷಿತ ಪರಿಸರದಲ್ಲಿ ಪಾಲನೆಯೇ ವರ್ತಮಾನದ ಆಯ್ಕೆಯಾಗಿದೆ. ಡೈರ್ ತೋಳದ ಜೀನೋಮ್ ಪುನರ್ ನಿರ್ಮಿಸಲು ಜೆನೆಟಿಕ್ ಇಂಜಿನಿಯರ್ಗಳು ಡಿಎನ್ಎ ಸಂಗ್ರಹಿಸಿ ದೃಢ ಮೈಕಟ್ಟು, ಬಿಳಿ ತುಪ್ಪಳ ಮತ್ತು ದೊಡ್ಡ ಹಲ್ಲುಗಳಿರುವ ಗುಣಲಕ್ಷಣ ರಚಿಸಲು ಮೊರೆ ಹೋದರು. ಹೀಗೆ ತಯಾರಿಸಿದ ಭ್ರೂಣವನ್ನು ಬಾಡಿಗೆ ತಾಯಿ ನಾಯಿ ಗರ್ಭಕ್ಕೆ ಸೇರಿಸಿದ್ದರು. ಈ ಮಹತ್ಕಾರ್ಯದ ಪರಿಣಾಮವೇ ಮೂರು ಡೈರ್ ತೋಳದ ಮರಿಗಳ ಜನನ. ಅಲ್ಲಿಗೆ ವಿನಾಶವಾಗಿದ್ದ ತಳಿಯೊಂದಕ್ಕೆ ಪುನರ್ಜನ್ಮ ಪ್ರಾಪ್ತಿಯಾಯಿತು.
ಇದು ಜೀನ್ ಎಡಿಟಿಂಗ್ ಟೆಕ್ನಾಲಜಿ ಮೂಲಕ ಸಾಧ್ಯವಾಯಿತು. ನಶಿಸಿದ ಜೀವಿಯನ್ನು ಪುನರ್ ಸೃಷ್ಟಿಸುವ ಬಗೆಯನ್ನು ಬೆಳಗಾವಿಯ K L S Gogte Institute of ಟೆಕ್ನಾಲಜಿಯ ನ್ಯಾನೋ ಸೈನ್ಸ್ ಮತ್ತು ನ್ಯಾನೋ ಟೆಕ್ನಾಲಜಿ ಸೆಂಟರ್ ಸಂಯೋಜಕ ಡಾಕ್ಟರ್ ರವಿರಾಜ್ ಎಂ. ಕುಲಕರ್ಣಿ ಅವರು, ನಶಿಸಿದ ಜೀವಿಗಳ ಮರುಸೃಷ್ಟಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಬೆಸೆಯುವಿಕೆಯ ಪ್ರಕ್ರಿಯೆಯಿದು. ಇದನ್ನು ರೆಜುರೆಕ್ಷನ್ ಬಯಾಲಜಿ ಎಂದು ಕರೆಯಲಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ನಾಶವಾದ ಜೀವಿಯ ಡಿಎನ್ಎ ಆಯ್ದುಕೊಂಡು ಅದಕ್ಕೆ ಹೋಲುವ ಇನ್ನೊಂದು ಪ್ರಾಣಿಯ ಡಿಎನ್ಎ ಕಸಿ ಮಾಡಲಾಗುತ್ತದೆ. ಈ ಪ್ರಕ್ರಿಯೆಗೆ ಮೂರು ಹಂತಗಳಿವೆ. ಮೊದಲನೆಯದು ಡಿಎನ್ಎ ಸಂಗ್ರಹಣೆ ಮತ್ತು ವಿಶ್ಲೇಷಣೆ. ನಶಿಸಿದ ಜೀವಿಗಳ ಅಸ್ಥಿ, ಹಲ್ಲುಗಳಿಂದ ಡಿಎನ್ಎ ತೆಗೆದು ಸೀಕ್ವೆನ್ಸಿಂಗ್ ಮಾಡಿ ಸಂಗ್ರಹಿಸಲಾಗುತ್ತದೆ. ಬಹುತೇಕ ಇಂಥ ಡಿಎನ್ಎ ಅಪೂರ್ಣವಾಗಿರುತ್ತದೆ. ಅದನ್ನು ನಿಕಟ ಸಂಬಂಧಿ ಪ್ರಾಣಿಯ ಡಿಎನ್ಎ ಬಳಸಿ ಪೂರ್ಣಗೊಳಿಸಲಾಗುತ್ತದೆ. ಉದಾಹರಣೆಗೆ ವಿನಾಶವಾದ ಉಣ್ಣೆ ಆನೆ ಡಿಎನ್ಎ ಅಪೂರ್ಣವಾದರೆ ಏಷ್ಯನ್ ಆನೆ ಡಿಎನ್ಎ ಬಳಕೆ ಮಾಡಲಾಗುತ್ತದೆ. ಎರಡನೆಯದು ಜೆನೆಟಿಕ್ ಎಡಿಟಿಂಗ್. ತಂತ್ರಜ್ಞಾನ ಉಪಯೋಗಿಸಿ ಡಿಎನ್ಎಯನ್ನು ನಶಿಸಿದ ಜೀವಿಯ ಗುಣಲಕ್ಷಣ ಹೊಂದಿರುವ ಹೈಬ್ರಿಡ್ ಅಥವಾ ಕ್ಲೋನ್ ಜೀವಿಯ ಡಿಎನ್ಎ ತಯಾರಿಸಲಾಗುತ್ತದೆ. ಮೂರನೆಯದಾಗಿ ಜೈವಿಕ ಉತ್ಪತ್ತಿ. ತಯಾರಾದ ಡಿಎನ್ಎಯನ್ನು ಜೀವಂತ ಅಂಡಾಣುವಿಗೆ ಸೇರಿಸಲಾಗುತ್ತದೆ. ಇದನ್ನು ಸರಿಹೊಂದುವ ಪ್ರಾಣಿ ಗರ್ಭಕೋಶಕ್ಕೆ ಸೇರಿಸಲಾಗುತ್ತದೆ. ಈ ಮೂಲಕ ಜನಿಸುವ ಜೀವಿ ಅಥವಾ ಮರಿಯ ಮೇಲೆ ವಿಜ್ಞಾನಿಗಳು ನಿರಂತರ ನಿಗಾವಹಿಸಿ ಪಾಲನೆ ಮಾಡುತ್ತಾರೆ. ಭವಿಷ್ಯದ ಆಹಾರ ಭದ್ರತೆಗಾಗಿ ಹತ್ತು ಲಕ್ಷ ಸಸ್ಯ ಬೆಳೆಗಳ ಜರ್ಮ್ ಪ್ಲಾಸ್ಮ್ ಸಂರಕ್ಷಿಸುವ ಸಾಮರ್ಥ್ಯದ ಎರಡನೇ ರಾಷ್ಟ್ರೀಯ ಜೀನ್ ಬ್ಯಾಂಕ್ ಸ್ಥಾಪನೆ ಮಾಡುವುದಾಗಿ ಭಾರತ ಸರ್ಕಾರ ಇತ್ತೀಚೆಗೆ ಘೋಷಿಸಿದೆ. ಸಸ್ಯ ಪ್ರಭೇದಗಳನ್ನು ಅಳಿವಿನಿಂದ ರಕ್ಷಿಸಲು ಮತ್ತು ಭವಿಷ್ಯದ ಬಳಕೆಗಾಗಿ ಅವುಗಳ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಲು ಬೀಜ, ಪರಾಗ ಮತ್ತು ಸಸ್ಯ ಅಂಗಾಂಶಗಳನ್ನು ಜೀನ್ ಬ್ಯಾಂಕ್ನಲ್ಲಿ ಸಂರಕ್ಷಿಸಿ ಇಡಲಾಗುತ್ತದೆ. ಭಾರತದ ಮೊದಲ ಜೀನ್ ಬ್ಯಾಂಕ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ನವದೆಹಲಿಯಲ್ಲಿ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ, ರಾಷ್ಟ್ರೀಯ ಸಸ್ಯ ತಳಿ ಸಂಪನ್ಮೂಲಗಳ ಬ್ಯೂರೋದಿಂದ ಸ್ಥಾಪಿಸಲಾಗಿದೆ. ಜೀನ್ ಬ್ಯಾಂಕ್ ಹೇಗಿರುತ್ತದೆ ಅಂದರೆ, ಬೀಜಗಳು, ಪರಾಗ ಅಥವಾ ಅಂಗಾಂಶ ಮಾದರಿಗಳಂಥ ಆನುವಂಶಿಕ ವಸ್ತುಗಳನ್ನು ಶೂನ್ಯಕ್ಕಿಂತ ಕಡಿಮೆ ತಾಪಮಾನದಲ್ಲಿ ಕೋಲ್ಡ್ ಸ್ಟೋರೇಜ್ನಲ್ಲಿ ಸಂಗ್ರಹಿಸಲಾಗುತ್ತದೆ. Cryo preservation field gene bank ಮತ್ತು ಇನ್ ವಿಟ್ರೋ ಸಂರಕ್ಷಣಾ ತಂತ್ರಜ್ಞಾನ ಬಳಕೆ ಮಾಡಲಾಗುತ್ತದೆ.
ಜೀನ್ ಬ್ಯಾಂಕ್ ಜೀವ ಪ್ರಭೇದಗಳ ಸಂರಕ್ಷಣೆ ಜೊತೆಗೆ ಹವಾಮಾನ ಬದಲಾವಣೆ ಎದುರಿಸಲು ಬರ ನಿರೋಧಕ ಮತ್ತು ರೋಗ ನಿರೋಧಕ ಬೆಳೆಗಳನ್ನು ಅಭಿವೃದ್ಧಿಪಡಿಸಲು ಪೂರಕ. ಜೀನ್ ಬ್ಯಾಂಕ್ ವಿಶ್ವದ ಕೆಲವೇ ದೇಶಗಳಲ್ಲಿವೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.